ಬರಗಾಲದಲ್ಲಿ ರೈತರ ಸಂಕಷ್ಟಕ್ಕೆ ತೊಗರಿ ಬೆಳೆ ವಿಮೆ ವಂಚಿತರಿಗೆ ವಿಮಾ ಸೌಲಭ್ಯವನ್ನ ನೀಡುವಂತೆ ರೈತರ ಮನವಿ. ಚಳ್ಳಕೆರೆ ತಾಲೂಕಿನ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭೀಕರ ಕ್ಷಾಮ ತಲೆದೋರಿರುವ ಹಿನ್ನೆಲೆ ರಾಜ್ಯ ಸರ್ಕಾರ ತೀವ್ರ ಬರ ಪೀಡಿತ ಪ್ರದೇಶವೆಂದು ತಾಲೂಕನ್ನ ಘೋಷಿಸಿದೆ. ತಾಲೂಕಿನ ಶೇಂಗಾ, ತೊಗರಿ ಮುಂತಾದ ಮುಂಗಾರು ಬೆಳೆಗಳೆಲ್ಲವೂ ಮಳೆ ಇಲ್ಲದೆ ಪೂರ್ಣ ನೆಲಕಚ್ಚಿವೆ ಎಂದು ಸಿ ಶಿವಲಿಂಗಪ್ಪ ಅಧಿಕಾರಿಗಳ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು. ಇವರು ನಗರದ ಕೃಷಿ ಇಲಾಖೆ ಎದುರು ಪ್ರತಿಭಟಿಸಿ ಕೃಷಿ ಇಲಾಖೆ ಅಧಿಕಾರಿ ಅಶೋಕ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿ ಮಾತನಾಡಿದ ಅವರು, ಮುಂಗಾರು ಹಂಗಾಮಿನಲ್ಲಿ ಮಳೆ ಇಲ್ಲದೆ ಶೇಂಗಾ, ತೊಗರಿ ಮುಂತಾದ ಬೆಳೆಗಳೆಲ್ಲ ಒಣಗುತ್ತಾ ಕ್ಷೀಣಿಸುತ್ತಿರುವುದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಮಾನ್ಯ ಕೃಷಿ ಸಚಿವರು ಖುದ್ದಾಗಿ ವೀಕ್ಷಿಸಿ ಮುಂದಿನ ದಿನಗಳಲ್ಲಿ ಬಂದರೂ ಮಳೆ ಯಾವುದೇ ಬೆಳೆಯಾಗುವುದಿಲ್ಲ ಎಂದು ಘೋಷಿಸಿದರು. ತದನಂತರದಲ್ಲಿ ಮಳೆ ಬಾರದೆ ನವೆಂಬರ್ನಲ್ಲಿ ಬಿದ್ದ ಅಲ್ಪ ಅಕಾಲಿಕ ಮಳೆಯಿಂದ ಅಳೆತುಳಿದ ತೊಗರಿ ಗಿಡಗಳು ಚೇತರಿಸಿಕೊಳ್ಳಲು ಬೆಳೆ ಕಾಣಲು ಸಾಧ್ಯವಾಗಲಿಲ್ಲ. ಇಂತಹ ಹೀನಾಯ ಸ್ಥಿತಿಯಲ್ಲಿ ತೊಗರಿ ಕಟಾವಿನ ವೆಚ್ಚ ಹೊರಲಾರದೆ ಹತ್ತಾರು ಎಕರೆ ತೊಗರಿ ಗಿಡಗಳನ್ನು ಕೇವಲ ಒಂದು ಕುರಿಮರಿಗಾಗಿ ಬಿಟ್ಟುಕೊಟ್ಟ ನತದೃಷ್ಟ ಸ್ಥಿತಿ ರೈತರದ್ದು. ಶೇಂಗಾ ಬೆಳೆ ನಷ್ಟವಾಗಿದ್ದರ ಬಗ್ಗೆ ಅರ್ಹ ವಿಮಾ ಪರಿಹಾರವನ್ನ ರೈತರಿಗೆ ನೀಡಲಾಗುತ್ತಿದೆ. ಅದರ ಪಕ್ಕ ಅಕ್ಕಪಕ್ಕದ ಹೊಲದಲ್ಲಿ ಬೆಳೆದ ತೊಗರಿ ಬೆಳೆ ನಷ್ಟವಾಗಿಲ್ಲ ಎಂದು ವಿಮಾ ಕಂಪನಿಗಳು ನಿರ್ಧರಿಸಿದ್ದಾರೆ. ಪರಶುರಾಂಪುರ ಹೋಬಳಿ ತೊಗರಿ ಬೆಳೆಗಾರರಿಗೆ ಬೆಳೆ ವಿಮೆಯನ್ನ ಅಲ್ಪ ಪ್ರಮಾಣದಲ್ಲಿ ನೀಡಲಾಗಿದೆ. ತೊಗರಿ ಬೆಳೆ ಬಂದಿಲ್ಲ ಎನ್ನುವ ಸತ್ಯದ ಮುಂದೆ ವಿಮಾ ಕಂಪನಿಗಳು ಅಸತ್ಯದ ನಿರ್ಧಾರ ರೈತರಿಗೆ ಮಾಡುವ ವಂಚನೆಯಾಗಿದೆ. ಈ ವರ್ಷದ ಭೀಕರ ಕ್ಷಾಮವಂತೂ ಬಾಣಲಿಯಿಂದ ಬೆಂಕಿಗೆ ರೈತರು ಬಿದ್ದಂತಾಗಿದೆ. ಏಳು ವರ್ಷಗಳಿಂದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಹವಾಮಾನ ಆಧಾರಿತ ಬೆಳೆ ವಿಮಾ ಯೋಜನೆಯಾಗಿ ಜಾರಿಯಾಗಿದೆ. ಆಯಾ ವರ್ಷ ಮತ್ತು ಋತುವಿನ ಅಧಿಸೂಚನೆಯ ಅನ್ವಯ ಬೆಳೆ ವಿಮೆ ಕಂತನ್ನ ರೈತರು ಪಾವತಿಸುತ್ತಾರೆ. ಆದರೆ ಅರ್ಹ ಪರಿಹಾರವನ್ನ ಇಲ್ಲಿಯವರೆಗೂ ಪಾವತಿ ಮಾಡದಿರುವುದು ಖಂಡಿಯ ಖಂಡನೀಯ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಮುಖಂಡರು, ರೈತರು ಸೇರಿ ಕೃಷಿ ಇಲಾಖೆಯ ಅಧಿಕಾರಿ ಅಶೋಕ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ಈ ಪ್ರತಿಭಟನೆ ವೇಳೆ ಬೆಳೆ ವಿಮೆ ವಂಚಿತರಾದ ಪಗಡಲ ಬಂಡೆ ಹೆಚ್ಚು ಬಸವರಾಜ್, ಎಚ್ ಪಿರಿ ಸಾಬ್, ವಿಎಸ್ ಸಿದ್ದೇಶ್ವರ ರೆಡ್ಡಿ, ಜಡೆಕುಂಟೆ ರಾಮಚಂದ್ರಪ್ಪ, ವೀರ್ಸಾ ಬಳ್ಳಿ ಪಾಪಣ್ಣ, ಬಸವರಾಜ ಶಿವಣ್ಣ ಪಾಪಣ್ಣ ಸೇರಿದಂತೆ ಅನೇಕ ರೈತ ಮುಖಂಡರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಈ ಮನವಿಯ ಜೊತೆಗೆ ಮಾನ್ಯ ಕೃಷಿ ನಿರ್ದೇಶಕರಲ್ಲಿ ಒಂದು ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ನಿರಂತರವಾಗಿ ಉದ್ದಕ್ಕೂ ಕೂಡ ರೈತರೊಂದಿಗೆ ಅವ್ರು ನೈತಿಕವಾಗಿದ್ದಾರೆ. ಹಾಗಾಗಿ ಇವ್ರ ಬಗ್ಗೆ ನಾವು ಪ್ರಶ್ನೆ ಇಲ್ಲ, ಯಾರು ಮುಂದೆ ಇರ್ತಾರೋ ಅವ್ರು ಪ್ರಶ್ನೆ ಮಾಡೋದ್ರ ಮೂಲಕಕ್ಕಿಂತ ಅವರ ನೈತಿಕ ಸಹಕಾರ ಬೆಂಬಲ ನಮಗೆ ಬೇಕಾಗಿದೆ. ಹಾಗಾಗಿ ಇಲ್ಲಿ ಯಾವ ಕಸಬಾ ಹೋಬಳಿಯಲ್ಲಿ ಯಾವ ಸರ್ವೆ ನಂಬರಿನಲ್ಲಿ ಬೆಳೆ ಪ್ರಮಾಣವನ್ನು ಸಮೀಕ್ಷೆ ಮಾಡಿದ್ರು, ಇದು ವಾಸ್ತವ ಸತ್ಯ ಬಹಿರಂಗ ಆಗ್ಬೇಕು ಒಂದು.
ಮತ್ತು ವಿಮಾ ಕಂಪನಿಗಳನ್ನ ತಾವು ಎಂದು ಎಲ್ಲರ ರೈತರು ಕೂಡ ತಾವು ಹೇಳಿದ ದಿನಾಂಕ ಬರ್ತವೆ, ಆ ದಿನಾಂಕ ವಿಮಾ ಕಂಪನಿಯ ಏಜೆನ್ಸಿಯನ್ನು ಕರೆಸಬೇಕು ಅವರ ಸಮಕ್ಷಮದಲ್ಲಿ. ಯಾಕಂದ್ರೆ ಜನ ನ್ಯಾಯಾಲಯ ಅನ್ನೋದು ಒಂದಿದೆ, ಜನಸತ್ಯ ಅನ್ನೋದು ಒಂದಿದೆ. ಆ ಸಮಕ್ಷಮದಲ್ಲಿನೇ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಪರಿಶೀಲನೆಯಾಗಿ ವಿವೇಚನೆ ನಡೆದ್ರೆ ಮುಂದೆ ಏನು ಅಂತಕ್ಕಂತಹ ರೀತಿಯ ಒಂದು ವಾಸ್ತವ ಅಂಶ ಗೊತ್ತಾಗ್ತದೆ. ಇದರಲ್ಲಿ ಅನೇಕ ಸಮಸ್ಯೆಗಳಿದಾವೆ, ಆದ್ರೂ ಇವೆಲ್ಲ ಸೇರ್ಸಕ್ ಹೋಗಿಲ್ಲ, ಒಂದಾಗೋದು ಬೇಡ ಅಂತ. ಬರೆಯ ಪರಿಹಾರ ಇವತ್ತು ಕೇವಲ ಎರಡ್ ಸಾವಿರ ರೂಪಾಯಿ ಬಂದಿದೆ. ಇನ್ನೊಂದು ಏನಾಗಿದೆ ತಿಪ್ಪೇಸ್ವಾಮಿ ಅವರೇ, ಒಂದೇನಾಗಿದೆ ಅಂದ್ರೆ ಹಿಂದೆ ಹಿಂದೆ ಒಂದು ಮಳೆ ಆಶ್ರಿತ ಬೆಳೆ ನಷ್ಟ ಬೆಳೆ ನಷ್ಟ ಆದಾಗ ಯಾವ್ದು ಹೇಳಿದ್ರು ಕೂಡ ವಿಶ್ವ ನಂಬ್ತಾರೆ ಅಂತಕ್ಕಂಥ ರೀತಿಯಲ್ಲಿ ಇದು ಬೆಳವಣಿಗೆ ಆಗಿದೆ. ಮತ್ತು ಇದ್ರ ಜೊತೆಗೇನೆ ನಿಮ್ಗೆಲ್ಲರೂ ಕೂಡ ಭದ್ರಾ ಮೇಲ್ದಂಡೆದು ಅಷ್ಟೇ, ರಾಷ್ಟ್ರೀಯ ಯೋಜನೆ ಅಂತ ಆಯ್ತು, ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತಕ್ಕಂತಹದ್ದು ಅಂತ ಆಯ್ತು. ಅದು ಕೂಡ ಏನೇನು ಕಾರಣಗಳಿಂದ ಮುಂದೆ ಬಂತು. ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಅದನ್ನು ಹೆಚ್ಚು ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ, ತಪ್ಪಾಗ್ತದೆ, ನೈತಿಕ ತಪ್ಪಾಗ್ತದೆ. ಹಾಗಾಗಿ ಮೂರೂ ಪರಿ ಸಮಸ್ಯೆಗಳ ಜೊತೆಗೆ ಇಲ್ಲೆಲ್ಲ ನಾವು ರಾಣಿಕೆರೆ ಫೀಡರ್ ಕಾಲುವೆ ಏನಿದೆಯಲ್ಲ, ಚಾನಲ್ ಕಾಲುವೆ, ಅದನ್ನ ನಾವು ಅದನ್ನ ಸರಿಪಡಿಸಿಕೊಂಡು ನೀರು ಬರ್ತಕ್ಕಂಥ ರೀತಿಯಲ್ಲಿ, ಯಾಕಂದ್ರೆ ಈಗ zero point two five M T M C ನೀರು ಬಿಟ್ಟಿದ್ದಾರೆ ಚಳ್ಳಕೆರೆ ತಾಲೂಕಿಗೆ. ಈಗ ಮುಂದಿನ ದಿನಗಳಲ್ಲಿ ಮೊಳಕಾಲ್ಮೂರಿನ zero point two five T M C ಬಿಡ್ತಾರೆ. ಆಗ ಸಹಜವಾಗಿ ಪರಶುರಾಂಪುರ ಎಡನಾಲೆಗೆ ಹೋಗ್ತಾ ಇದೆ, ಅಲ್ಲ ಬಳನಾಲೆಗೆ ಹೋಗ್ತಾ ಇದೆ. ಎಡನಾಲೆಯಲ್ಲಿ ರಾಣಿಕೆರೆ ಫೀಡರ್ ಚಾನಲ್ ಬರ್ತಕ್ಕಂತಹದ್ದು ಎಲ್ಲ ಕೂಡ ಅಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ನೀರು ಬರುವಂತಹ ಪರಿಸ್ಥಿತಿ ಇಲ್ಲ. ಅಷ್ಟು ಒಳಗಡೆ ರೈತ ಬಾಂಧವರೇ ಸೇರಿ ಒಗ್ಗಟ್ಟಾಗಿ ಅದನ್ನ ಎಲ್ಲ ಸರಿಪಡಿಸುವಂತಹದ್ದೇ ಇದು ಆಯ್ತಲ್ಲ. ಹಾಗಾಗಿ ವಿಮಾ ಕಂಪನಿ ಏಜೆನ್ಸಿಯವ್ರನ್ನ ಕರೆಸಬೇಕು. ಇದು ಸುಮ್ಮನೆ ಇವತ್ತು ತಾವು ಮನವಿ ಕೊಡೋದು, ತಾವು ಮನವಿಯನ್ನ ಮೇಲಧಿಕಾರಿ ಕಳಿಸ್ಕೊಡೋದು, ಆಮೇಲೆ ನಂತರದ ಎಲ್ಲ ಪ್ರಕ್ರಿಯೆಗಳು ಸ್ಥಗಿತ ಆಗೋದು, ಸ್ತಬ್ಧ ಆಗೋದು, ಈ ರೀತಿಯ ಒಂದು ಘೋರ ಅನ್ಯಾಯ ಆಗ್ತಕ್ಕಂತಹದ್ದು ಮತ್ತು ಈ ರೀತಿಯ ವಂಚನೆ ಮಾಡ್ತಕ್ಕಂತಹ ಹುನ್ನಾರ ಬೇಡ ಸರ್. ಪ್ರಾಮಾಣಿಕವಾಗಿ ತಾವು ಸ್ಪಂದಿಸಿ ಸಲಹೆ ಕೊಡಿ, ನಾವೆಲ್ಲರೂ ಕೂಡ ಅದಕ್ಕೆ ಅನುಕೂಲ ಆಗುವಂತಹ ಸಲಹೆ ಕೊಡಿ, ನಾವು ಕೂಡ ಒಗ್ಗಟ್ಟಾಗಿ ಮುಂದೋಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಇದಾದ ಮೇಲೆ ಮನವಿಯನ್ನು ಕೊಡೋಣ, ತಹಸೀಲ್ದಾರಿ ಮನವಿಯನ್ನು ಕೊಡೋಣ, ಉಪನಿರ್ದೇಶಕರಿಗೆ ಮನವಿಯನ್ನು ಕೊಡೋಣ, ಜಿಲ್ಲಾಧಿಕಾರಿಯವರಿಗೂ ಕೂಡ ಕೊಡೋಣ. ಈ ರೀತಿಯಾಗಿ ನಾವು ಮುಂದುವರಿಯೋಣ. ಈಗ ಇದನ್ನು ಮನವಿಯನ್ನು ಸ್ವೀಕರಿಸಿ ಈಗ ನಮ್ಗೆ ಏನು ಅವರು ನಿಜವಾಗ್ಲೂ ಕೂಡ ಅನುಕೂಲ ಆಗ್ತಕ್ಕಂತಹ ಸಲಹೆ ಕೊಡ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಆಲಿಸೋಣ ಅಂತೇಳಿ ಹೇಳಿ ಈ ಮನವಿಯನ್ನು ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಕೊಡ್ತಾ ಇದ್ದೀನಿ.
ಸ್ವಲ್ಪ ಬನ್ನಿ, ತಡಿ ಅಣ್ಣ ಒಂದು ನಿಮಿಷ. ಕೊಡ್ತೀನಿ ಬರ್ರಿ.
ಶೇಂಗಾದ ಬಂದಿಲ್ಲ.